ಇನ್ನು ಕರ್ನಾಟಕ ರಸ್ತೆ ನಿಯಂತ್ರಣ ಪ್ರಾಧಿಕಾರದ ಕಚೇರಿಯನ್ನು ಕೂಡ ನವೀಕರಣ ಮಾಡಲಾಗಿದೆ. ಕೆಆರ್ಡಿಡಿಎ ಸಿಇಒ ಕೃಷ್ಣಾರೆಡ್ಡಿಗಾಗಿಯೇ ಸರ್ಕಾರ ಪ್ರಾಧಿಕಾರವನ್ನ ರಚನೆ ಮಾಡುತ್ತೆ. ಕಾಮಗಾರಿಗಳು ನಡೀತಾ ಇರೋ ವೇಳೆಯೇ ಕೃಷ್ಣಾರೆಡ್ಡಿ ಕಚೇರಿ ಕೂಡ ಉದ್ಘಾಟನೆ ಆಗತ್ತೆ. ಕೆಆರ್ಡಿಡಿಎ ಸಿಇಒ ಕೃಷ್ಣಾರೆಡ್ಡಿಗಾಗಿಯೇ ಪ್ರಾಧಿಕಾರ ರಚನೆ ಆಗತ್ತೆ. ಅವರಿಗೋಸ್ಕರ ಒಂದು ಐಷಾರಾಮಿ ಕಚೇರಿ ಕೂಡ ನಿರ್ಮಾಣ ಆಗತ್ತೆ. ಅದರ ಉದ್ಘಾಟನೆಯೂ ಆಗಿದೆ. ಸಚಿವ ಸತೀಶ್ ಜಾರಕಿಹೊಳಿ ಕೃಷ್ಣಾರೆಡ್ಡಿ ಕಚೇರಿಯನ್ನ ಉದ್ಘಾಟನೆ ಮಾಡಿದ್ದಾರೆ. ಕಾಮಗಾರಿ ಪರಿಷ್ಕೃತ ಅಂದಾಜು ಏನಿತ್ತು, ಅಧೀಕ್ಷಕ ಸತೀಶ್ ಬಾಬು ಅದಕ್ಕೆ ಅನುಮೋದನೆ ಕೊಟ್ಟಿದ್ದಾರೆ. ಕಮಿಷನ್ಗಾಗಿ ನವೀಕರಣ ಕಾಮಗಾರಿ ಅಂದಾಜು ಮೊತ್ತವನ್ನೇ ಪರಿಷ್ಕರಣೆ ಮಾಡಲಾಯ್ತಾ? ಹಾಗಾದ್ರೆ ಕಮಿಷನ್ಗಾಗಿ ನಡೀತಾ ಇದು ಸಾರ್ವಜನಿಕರ ತೆರಿಗೆ ದುಡ್ಡು ಅಧಿಕಾರಿಗಳು ಬೇಕಾಬಿಟ್ಟಿ ಖರ್ಚು ಮಾಡ್ತಾ ಇದ್ದಾರೆ. ಅಧಿಕಾರಿಗಳ ಆಡಂಬರಕ್ಕೆ ಜನರ ತೆರಿಗೆ ಹಣ ಬಳಕೆ ಮಾಡುವುದು ಎಷ್ಟು ಸಮಂಜಸ? ಸರ್ಕಾರಿ ಕಚೇರಿ, ಅಧಿಕಾರಿಗಳು ಕಾರ್ಯನಿರ್ವಹಿಸ್ತಾರೆ, ಬೇಕಾಗತ್ತೆ ಒಂದು ಕಚೇರಿ. ಸುಸಜ್ಜಿತವಾದಂತಹ ಕಚೇರಿ ಇದ್ರೆ ಯಾರು ಅದನ್ನ ಪ್ರಶ್ನೆ ಮಾಡೋದಿಲ್ಲ. ನಾವು ಮೊನ್ನೆ ತಾನೇ ಒಂದು ಸ್ಟೋರಿಯನ್ನ ಹಾಕಿದ್ವಿ. ಒಂದು ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಂತಹ ಕಟ್ಟಡ ಅದು ಈಗ ಆಗ ಬೀಳೋ ರೀತಿ ಇದೆ. ಆ ಕಟ್ಟಡದ ರಿನೋವೇಷನ್ ಆಗತ್ತೆ, ಅಲ್ಲಿ ಏನೋ ಕಾಮಗಾರಿ ಆಗತ್ತೆ ಅಂದ್ರೆ ಅದನ್ನ ಯಾರು ಪ್ರಶ್ನೆ ಮಾಡೋದಿಲ್ಲ. ಆದ್ರೆ ಇಂಥ ಐಷಾರಾಮಿ ಕಟ್ಟಡ ಬರಗಾಲದ ಸಂದರ್ಭದಲ್ಲಿ ಬೇಕಾ ನಿಮಗೆ ಅಂತ ಜನ ಪ್ರಶ್ನೆ ಮಾಡ್ತಿದ್ದಾರೆ.
ಸರ್, ಇವರು 4 ಕೋಟಿ 27 ಲಕ್ಷಕ್ಕೆ ಟೆಂಡರ್ ಕರೀತಾರೆ. ಅದು ಟೆಂಡರ್ನಲ್ಲಿ ಭಾಗವಹಿಸಿದಂಥ ಗುತ್ತಿಗೆದಾರ ಟೆಂಡರ್ಗಿಂತ ಹೆಚ್ಚಿನ ಮೊತ್ತ 2% ಜಾಸ್ತಿ ಹಾಕಿ, ಅಂದರೆ 4,27ಕ್ಕೆ 2% ಹೆಚ್ಚುವರಿಯಾಗಿ ಬಿಡ್ ಮಾಡಿ 4,85,000 ರೂಪಾಯಿ 85 ಲಕ್ಷಕ್ಕೆ ಬಿಡ್ ಅವ್ರಿಗೆ ಆಗುತ್ತೆ. ಅಂದರೆ ಟೆಂಡರು ವರ್ಕ್ ಆರ್ಡ್ರ್ ಅವರು ತಗೋತಾರೆ. ಆ 4 ಕೋಟಿ 85 ಲಕ್ಷದೊಳಗೆ ಗುತ್ತಿಗೆದಾರ ಕೆಲಸ ಮುಗಿಸ್ಬಿಡ್ಬೇಕಿತ್ತು. ಆದರೆ ಇದು ತದನಂತರ ಇನ್ನೂ ಹೆಚ್ಚುವರಿಯಾಗಿ ಐಷಾರಾಮಿಯಾದಂಥ ವೈಭವಪೂರಿತವಾದಂಥ ಕಚೇರಿಯನ್ನು ನವೀಕರಣ ಮಾಡೋದಕ್ಕೆ ರಾಜ್ಯದಲ್ಲಿ ಬರ ಇದೆ. ಅನೇಕ ಮುಖ್ಯಮಂತ್ರಿಗಳು, ಸಚಿವರು ಹೇಳ್ತಾರೆ, ಬರ ಪರಿಸ್ಥಿತಿಯಲ್ಲಿ ಹಣವನ್ನು ವ್ಯರ್ಥ ಮಾಡಬೇಡಿ, ಸಾರ್ವಜನಿಕರ ತೆರಿಗೆ ಹಣವನ್ನು ವ್ಯರ್ಥ ಮಾಡಬೇಡಿ ಅಂತ ಹೇಳ್ತಾರೆ. ಆದರೆ ಅಧಿಕಾರಿಗಳು ತಮ್ಮ ವೈಭವಪೂರಿತ ಕಚೇರಿಯನ್ನು ನವೀಕರಣ ಮಾಡೋದಕ್ಕೆ ಸಾರ್ವಜನಿಕರ ದುಡ್ಡನ್ನು ಬಳಸ್ಕೊಂಡಿದ್ದಾರೆ. ಯಾವುದೇ ಆದ ಸಾಮಾನ್ಯ ಗುತ್ತಿಗೆದಾರ ಒಂದು 10,000ದ ವರ್ಕ್.
ಎಸ್, ನಮ್ಮ ಪ್ರತಿನಿಧಿ ಮಾರುತೇಶ್ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ, ಲೈವ್ ನಲ್ಲಿದ್ದಾರೆ. ಎಸ್ ಮಾರುತೇಶ್, ಒಂದ್ ಕಡೆ ರಾಜ್ಯ ಸರ್ಕಾರ 220ಕ್ಕಿಂತ ಹೆಚ್ಚು ತಾಲೂಕುಗಳು ಬರಗಾಲದಲ್ಲಿದೆ ಅಂತ ಕೇಂದ್ರ ಸರ್ಕಾರಕ್ಕೆ ಒಂದು ವರದಿಯನ್ನು ಕೊಡ್ತು ಇತ್ತೀಚೆಗೆ ತಾನೆ. ಇನ್ನು ಮತ್ತೊಂದು ಕಡೆ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ, ಯಾರು ಪ್ರಶ್ನೆ ಮಾಡೋರು ಇಲ್ವಾ ಇವರನ್ನ?
ಅರುಣ್, ಇದೊಂದು ರೀತಿ ವ್ಯವಸ್ಥಿತವಾಗಿ ಹಣವನ್ನ ಮಾಡುವಂತಹ ವಿಧಾನ. ಕೇವಲ ಲೋಕೋಪಯೋಗಿ ಕಟ್ಟಡ ಮಾತ್ರ ಅಲ್ಲ, ವಿಧಾನಸೌಧ, ವಿಕಾಸಸೌಧ, ಶಾಸಕರ ಭವನ, ಸಚಿವರುಗಳ ಸರ್ಕಾರಿ ಗೃಹಗಳನ್ನ ನವೀಕರಣ ಮಾಡುವಂಥದ್ದು. ಇದು ಪ್ರತಿ ವರ್ಷ ನವೀಕರಣದ ಹೆಸರಿನಲ್ಲಿ ಕೋಟ್ಯಂತರ ರೂಪಾಯಿ ಜನರ ದುಡ್ಡನ್ನ ಲೂಟಿ ಹೊಡಿತಾ ಇರುವಂತಹ ಕತೆ. ನಮಗೀಗ ಲೋಕೋಪಯೋಗಿ ಇಲಾಖೆಯ ಎಲ್ಲ ದಾಖಲೆಗಳ ಸಮೇತ ಮಾಹಿತಿಗಳು ಲಭ್ಯವಾಗಿದ್ದಾವೆ.
ನೀವು ಹೇಳಿದ್ರಲ್ಲ, ನಿನ್ನೆ ಹೋಗಿದ್ದೆ ಆ ಕಟ್ಟಡ ಬೀಳೋ ನಿನ್ನೆದು.
ಒಂದು ಫ್ಲೋರ್ನಲ್ಲಿ ಸುಮಾರು ಒಂದು 8ರಿಂದ 10 ಕೊಠಡಿ ನವೀಕರಣ ಮಾಡಲಿಕ್ಕೆ 8 ಕೋಟಿ ಖರ್ಚು ಮಾಡ್ತಾರೆ ಅಂದ್ರೆ ಎಷ್ಟರ ಮಟ್ಟಿಗೆ ಇರಬಹುದು? 8 ಕೋಟಿಯಲ್ಲಿ ಒಂದು ಬೃಹತ್ ಕಟ್ಟಡವನ್ನೇ ಹೊಸದಾಗಿ ನಿರ್ಮಾಣ ಮಾಡಿಬಿಡ್ಬೋದು. ಆದ್ರೆ ಇವ್ರು ಬರೀ ನವೀಕರಣಕ್ಕಾಗಿಯೇ ಸುಮಾರು 8 ಕೋಟಿ ಖರ್ಚು ಮಾಡ್ತಾರೆ ಅಂದ್ರೆ ಎಷ್ಟರ ಮಟ್ಟಿಗೆ ಜನರ ತೆರಿಗೆ ಹಣವನ್ನ ಅಧಿಕಾರಿಗಳು ಲೂಟಿ ಹೊಡೆಯೋದಕ್ಕೆ ಒಂದು ಹೊಸ ವಿಧಾನವನ್ನ ಕಂಡುಕೊಂಡಿದ್ದಾರೆ ಅನ್ನೋದನ್ನ ನೋಡ್ಬೇಕು. ಇನ್ನು ವಿಪರ್ಯಾಸ ಅಂದ್ರೆ ಒಂದು ಕಡೆ ಬರ ಇದೆ ಅಂತ ಮುಖ್ಯಮಂತ್ರಿಗಳು ಹೇಳ್ತಾರೆ, ಯಾವುದೇ ಐಷಾರಾಮಿ ಕಾರ್ಯಕ್ರಮಗಳನ್ನ ಮಾಡೋದಿಲ್ಲ, ಬರ ಇರುವಂತಹ ಸಂದರ್ಭಗಳಲ್ಲಿ ಯಾವುದೇ ಆಡಂಬರಗಳ ಕಾರ್ಯಕ್ರಮ ಕೂಡ ಸರ್ಕಾರ ಮಾಡೋದಕ್ಕೆ ಮುಂದಾಗೋದಿಲ್ಲ. ಆದ್ರೆ ಅಧಿಕಾರಿಗಳ ಅಂಧಾ ದರ್ಬಾರ್ಗೆ ಮಾತ್ರ ಯಾವುದೇ ಬರ ಕಾಣಿಸ್ತಾ ಇಲ್ಲ. ಯಾಕಂದ್ರೆ ಒಂದು ಕಾಮಗಾರಿಗೆ ನಿಗದಿತ ಅಂದಾಜಾದ ಮೇಲೆ ಅಷ್ಟರ ಒಳಗೆ ಕಾಮಗಾರಿ ಮುಗಿಸ್ಬೇಕು. ಅದಕ್ಕಿಂತ ಪರಿಷ್ಕೃತ ಏನಾದ್ರೂ ಆದ್ರೆ ಅದಕ್ಕೆ ಆದಂತ ಒಂದು ಸಮಿತಿ ಇದೆ, ಆ ಸಮಿತಿಯ ಮುಂದೆ ಪರಿಷ್ಕೃತ ಅಂದಾಜನ್ನು ಇಡಬೇಕು, ಅವರು ಅನುಮೋದನೆ ಕೊಟ್ರೆ ಮಾತ್ರ ಕೆಲಸ ಮಾಡಬೇಕು. ಆದ್ರೆ ಇಲ್ಲಿ ಅದ್ಯಾವುದನ್ನೂ ಮಾಡಿಲ್ಲ. ಅಧೀಕ್ಷಕ ಇಂಜಿನಿಯರ್ ಆಗಿರುವಂತಹ ಸತೀಶ್ ಬಾಬು ಹೊಸದಾಗಿ ಪರಿಷ್ಕೃತ ಅಂದಾಜು ಮಾಡಿ ಮತ್ತೆ ಎಕ್ಸ್ಟ್ರಾ 4 ಕೋಟಿ ನವೀಕರಣಕ್ಕಾಗಿ ತೆಗೆದುಕೊಂಡಿದ್ದಾರೆ. ಅದಕ್ಕೆ ಅನುಮೋದನೆ ಕೂಡ ದೊರೆತಿದೆ. ಇದರ ಜೊತೆಗೆ ಕೃಷ್ಣಾರೆಡ್ಡಿ ಅನ್ನುವಂಥ ಆಫೀಸರ್ ಹಿಂದೆ ಲೋಕೋಪಯೋಗಿ ಇಲಾಖೆಯಲ್ಲಿ 4G ಪಿತಾಮಹ ಅಂತಂದ್ರೆ ಯಾವುದೇ ಕಾಮಗಾರಿಗಳಿಗಾದ್ರೂ ಕೂಡ 4G ವಿನಾಯಿತಿಯನ್ನ ಕೊಟ್ಟು ಸುಮಾರು 150ರಿಂದ 200 ಕೋಟಿ ಕಾಮಗಾರಿಗಳು ಇದೇ ರೀತಿ ಮಾಡಿದಂತ ಕುಖ್ಯಾತಿ ಅವ್ರ ಮೇಲಿದೆ. ಅವರನ್ನ ರಿಟೈರ್ಡ್ ಆದ್ಮೇಲೂ ಕೂಡ ಅವ್ರಿಗೆ ಆದಂತ ಒಂದು ಪ್ರತ್ಯೇಕ ಪ್ರಾಧಿಕಾರವನ್ನ ರಚನೆ ಮಾಡಿ ಅವರಿಗೆ ಲೋಕೋಪಯೋಗಿ ಇಲಾಖೆಯಲ್ಲಿ ಒಂದು ಕಚೇರಿಯನ್ನ ಕೊಟ್ಟಿದ್ದಾರೆ. ಅವರ ಕಚೇರಿಯ ನವೀಕರಣ ಕೂಡ ನಡೆದಿದೆ. ಇದೇ 8 ಕೋಟಿ ಮೊತ್ತದಲ್ಲಿ ಅವರ ಕಚೇರಿಯ ನವೀಕರಣ ಕೂಡ ಆಗಿದೆ. ಈ ಇಲಾಖೆಗೆ ಇರುವಂತಹ ಸಚಿವರನ್ನು ನೋಡಿದ್ರೆ ಬಹಳ ಸರಳ ಸಜ್ಜನ ವ್ಯಕ್ತಿ ಸಚಿವ ಸತೀಶ್ ಜಾರಕಿಹೊಳಿ ಅವರು. ಆದ್ರೆ ಅವರ ಇಲಾಖೆಯಲ್ಲೇ ಈ ರೀತಿಯಾಗಿ ಅಂಧ ದರ್ಬಾರ್ ನಡೆಸಲಿಕ್ಕೆ ಹೇಗೆ ಅವಕಾಶ ಮಾಡಿಕೊಟ್ರು ಅನ್ನೋದು ನಮಗಿರುವಂತಹ ಪ್ರಶ್ನೆ. ಅದರ ಜೊತೆಗೆ ಪ್ರತಿ ವರ್ಷ ಕೂಡ ಇದೇ ರೀತಿಯಾಗಿ ನವೀಕರಣದ ಹೆಸರಿನಲ್ಲಿ ನೂರಾರು ಕೋಟಿಯ ಕಾಮಗಾರಿಗಳನ್ನ ಮಾಡ್ತಾರೆ. ಈ ವರ್ಷ ಯಾವ ಕಾಮಗಾರಿಗಳನ್ನ ಮಾಡಿರ್ತಾರೋ ಮುಂದಿನ ವರ್ಷ ಕೂಡ ಅದೇ ಹೆಸರಿನಲ್ಲಿ, ನವೀಕರಣದ ಹೆಸರಿನಲ್ಲಿ ಮತ್ತದೇ ಕಾಮಗಾರಿಗಳನ್ನ ಮಾಡ್ತಾರೆ. ಅಂದ್ರೆ ಇದು ಅಧಿಕಾರಿಗಳು ಒಂದು ವ್ಯವಸ್ಥಿತವಾಗಿ ಒಂದು ಜಾಲವನ್ನ ಇಟ್ಕೊಂಡಿದ್ದಾರೆ. ಯಾರಿಗೆ ಯಾವ ಗುತ್ತಿಗೆದಾರರಿಗೆ ಈ ಕಾಮಗಾರಿ ಕೊಡಬೇಕು ಅನ್ನೋದು ಗೊತ್ತಿದೆ, ಅವರಿಂದ ಹೇಗೆ ಕಮಿಷನ್ ತೆಗೆದುಕೊಳ್ಬೇಕು ಅನ್ನುವಂಥದ್ದು ಗೊತ್ತಿದೆ, ಬಹಳ ವ್ಯವಸ್ಥಿತವಾಗಿ ಮಾಡ್ತಾರೆ. ಇದಕ್ಕೆ ಕಡಿವಾಣ ಹಾಕದೇ ಇದ್ದರೆ ಸರ್ಕಾರದ ಜನರ ತೆರಿಗೆ ಹಣ ಪ್ರತಿ ವರ್ಷ ನೂರಾರು ಕೋಟಿ ಈ ರೀತಿಯಾಗಿ ನವೀಕರಣದ ಹೆಸರಲ್ಲಿ ಅಧಿಕಾರಿಗಳ ಪಾಲಾಗ್ತಾ ಇದೆ, ಗುತ್ತಿಗೆದಾರರ ಪಾಲಾಗ್ತಾ ಇದೆ. ಹೀಗಾಗಿ ಸತೀಶ್ ಜಾರಕಿಹೊಳಿ ಅವರು ಈ ವಿಚಾರವನ್ನ ಬಹಳ ಗಂಭೀರವಾಗಿ ತೆಗೆದುಕೊಳ್ತಾರೆ ಅಂತ ನಾವು ಅನ್ಕೊಂಡಿದೀವಿ. ಯಾಕಂದ್ರೆ ಅವರು ಉದ್ಘಾಟನೆ ಮಾಡೋಕೆ ಹೋದಂತ ಸಂದರ್ಭದಲ್ಲಿ ಈ ಪರಿಪ್ರಮಾಣದಲ್ಲಿ ನವೀಕರಣಕ್ಕಾಗಿ ಖರ್ಚು ಮಾಡಿದ್ದಾರೆ ಅನ್ನುವಂಥ ಮಾಹಿತಿಯನ್ನ ಬಹುಶಃ ಅಧಿಕಾರಿಗಳು ಅವರಿಗೆ ತಿಳಿಸಿರ್ಲಿಕ್ಕಿಲ್ಲ, ಮುಚ್ಚಿಡುವಂತ ಪ್ರಯತ್ನಗಳನ್ನೇ ಮಾಡಿರ್ತಾರೆ. ಸೊ ನೋಡೋಣ, Suvarna News ಅವರ ಗಮನಕ್ಕೆ ತರುವಂತಹ ಪ್ರಯತ್ನವನ್ನ ಮಾಡುತ್ತೆ. ಯಾಕಂದ್ರೆ ಈ ರೀತಿಯಾಗಿ 8-8 ಕೋಟಿ ಒಂದು ಫ್ಲೋರ್ ಅಲ್ಲಿರುವಂತಹ ಸುಮಾರು 6ರಿಂದ 8 ಕೊಠಡಿಗೆ ಇವರು ಖರ್ಚು ಮಾಡ್ತಾರೆ ಅಂದ್ರೆ ಎಷ್ಟರ ಮಟ್ಟಿಗೆ ಇದರಲ್ಲಿ ಹಣ ಹೊಡೆಯುವಂತಹ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದಾರೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಹಾಗಾಗಿ ಸಚಿವರ ಗಮನಕ್ಕೆ ತಂದು ಈಗ ಸುಮಾರು 3ರಿಂದ 4 ಕೋಟಿ ಬಿಲ್ ಕೂಡ ಆಗಿದೆ, ಇನ್ನೂ ಕಾಮಗಾರಿಗಳು ನಡೀತಾ ಇದೆ. ಸೊ ಅದನ್ನಾದ್ರೂ ತಡೆಯುವಂತ ಪ್ರಯತ್ನವನ್ನ ಈ ಸಚಿವರು ಮಾಡ್ತಾರಾ ಇಲ್ವಾ ಅನ್ನೋದನ್ನ ಕಾದ್ ನೋಡೋಣ ಶ್ವೇತಾ.
ಓಕೆ, ಇದ್ರ ಬಗ್ಗೆ ಆರಂಭದಲ್ಲೇ ಬ್ರೇಕ್ ಹಾಕ್ಲೇಬೇಕಾಗತ್ತೆ. ಯಾಕಂದ್ರೆ ಜನರ ತೆರಿಗೆ ದುಡ್ಡು, ಅಗತ್ಯ ಯೋಜನೆಗಳಿಗೆ ಹಣ ಅಂತ ಅಂದ್ರೆ ಹಣ ಇಲ್ಲ ಸರ್ಕಾರದ ಬಳಿ, ಬರಗಾಲ ಇದೆ, ರೈತರು ಸರ್ಕಾರದ ಕಡೆ ಮುಖ ಮಾಡಿ ಕೂತಿದ್ದಾರೆ. ಆದ್ರೆ ಸರ್ಕಾರ ಯಾವ ಪ್ರತಿಕ್ರಿಯೆ ಕೊಡ್ತಾ ಇಲ್ಲ, ಕೇಂದ್ರದತ್ತ ಮುಖ ಮಾಡ್ತಾ ಇದೆ. ಆದ್ರೆ ಇಂಥದಕ್ಕೆಲ್ಲ ಹಣ ಆರಾಮಾಗಿ ಬಂದು ಬಿಡುತ್ತೆ. ಇದಕ್ಕೆ ಯಾರೋ ಹಣ ಕೊಡ್ತಾರೆ ಅಂತ ನಿರೀಕ್ಷೆ ಮಾಡೋ ಅಗತ್ಯ ಇಲ್ಲ ಸರ್ಕಾರಕ್ಕೆ. ಇಂಥದ್ದೊಂದು ವೆಚ್ಚಗಳಿಗೆ ಹಾಗಾದ್ರೆ ಹಣ ಇದೆ, ಇದನ್ನ ಪ್ರಶ್ನೆ ಮಾಡಲೇಬೇಕು. ಸಚಿವರು ಇದ್ರ ಬಗ್ಗೆ ಒಂದು ಸ್ಟೆಪ್ ತಗೊಳ್ಳೇಬೇಕು. ಈಗಾಗಲೇ ಅವರ ಗಮನಕ್ಕೆ ಬಂದಿರುತ್ತೆ I guess. ಏನಾದ್ರೂ ಪ್ರತಿಕ್ರಿಯೆ ಅಲ್ಲಿಂದ ಸಿಕ್ಕಿದ್ಯಾ?
ಇಲ್ಲ, ಸಚಿವರ ಗಮನಕ್ಕೆ ಬಂದಂಗಿಲ್ಲ. ಯಾಕಂದ್ರೆ ಸಚಿವರ ಗಮನಕ್ಕೆ ಬಂದಿದ್ರೆ ಬಹುಶಃ ಅವ್ರು ಇಂಥದಕ್ಕೆಲ್ಲ ಕಡಿವಾಣ ಹಾಕುವಂತ ಪ್ರಯತ್ನವನ್ನ ಮಾಡ್ತಾ ಇದ್ರು. ಯಾಕಂದ್ರೆ ಇದು ನಿರಂತರವಾಗಿ ಅಧಿಕಾರಿಗಳು ಬಹಳ ವ್ಯವಸ್ಥಿತವಾಗಿ ಮಾಡ್ತಾರೆ. ಯಾಕಂದ್ರೆ ಇದು ಸಚಿವರ ಹಂತಕ್ಕೆ ಬಾರದೆ ಅಧೀಕ್ಷಕ ಇಂಜಿನಿಯರು, ಮುಖ್ಯ ಇಂಜಿನಿಯರ್ ಅವರ ವ್ಯಾಪ್ತಿಯಲ್ಲೇ ನಡೆದು ಹೋಗುತ್ತೆ. ಸಾಕಷ್ಟು ಕಾಮಗಾರಿಗಳು 1 ಕೋಟಿ 2 ಕೋಟಿಗೆ ಡಿವೈಡ್ ಮಾಡಿ ಒಂದ್ ರೀತಿ ತುಂಡು ಗುತ್ತಿಗೆಗಳನ್ನ ಮಾಡಿಕೊಂಡು ಗುತ್ತಿಗೆದಾರರಿಗೆ ಲಾಭ ಮಾಡಿಕೊಡುವಂಥದ್ದು, ಮತ್ತೆ ಅಧಿಕಾರಿಗಳು ಕೂಡ ಲಾಭ ಮಾಡಿಕೊಳ್ಳುವಂಥ ಪ್ರಯತ್ನಗಳಾಗುತ್ತೆ. ಸೊ ಹಾಗಾಗಿ ಈ ತುಂಡು ಗುತ್ತಿಗೆ ಅನ್ನುವಂಥದ್ದು ಒಂದು ದೊಡ್ಡ ಮಟ್ಟದ ಜಾಲ. ಇದು ಬರೀ ಲೋಕೋಪಯೋಗಿಯ ಕಟ್ಟಡಗಳಿಗೆ ಮಾತ್ರ ಸೀಮಿತ ಆಗಿಲ್ಲ. ಪ್ರತಿ ವರ್ಷ ವಿಧಾನಸೌಧದಲ್ಲೂ ನವೀಕರಣಕ್ಕೆ ಇದೇ ರೀತಿ ಖರ್ಚು ಮಾಡ್ತಾರೆ, ಶಾಸಕರ ಭವನದಲ್ಲೂ ಇದೇ ರೀತಿ ಖರ್ಚು ಮಾಡ್ತಾರೆ, ರಾಜಭವನದಲ್ಲೂ ಕೂಡ ಈ ರೀತಿಯಾಗಿ ನವೀಕರಣದ ಹೆಸರಿನಲ್ಲಿ ಕೋಟಿ ಕೋಟಿಯನ್ನ ಮಾಡ್ತಾರೆ.
ಓಕೆ, ಎಸ್
ಸೊ ಹಾಗಾಗಿ ನೋಡೋಣ, ಸಚಿವರ ಗಮನಕ್ಕೆ ನಾನಂತೂ ತರುವಂತ ಪ್ರಯತ್ನವನ್ನ ಮಾಡ್ತೀವಿ.
ಎಸ್.
ಯಾವ ತೀರ್ಮಾನಗಳನ್ನು ತೆಗೆದುಕೊಳ್ತಾರೆ ನೋಡೋಣ ಶ್ವೇತಾ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.